ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಡಾಕ್ಟರ್ BR Ambedkar ಸಮುದಾಯ ಭವನದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಗುಂಡ್ಲುಪೇಟೆ ಮತ್ತು ಬೇಗೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಎಂಬ ವಿನೂತನ ಕಾರ್ಯಕ್ರಮವನ್ನು ಬುಧವಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವರು/ ಪಶುಸಂಗೋಪನಾ ಸಚಿವರಾದ ವೆಂಕಟೇಶ್ ರವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಕಾಂಗ್ರೆಸ್ ಪಕ್ಷ ಎಂದು ಪಕ್ಷದ ಕಾರ್ಯಕರ್ತರು/ ಮುಖಂಡರನ್ನು ಎಂದೂ ಕೈಬಿಡುವುದಿಲ್ಲ. ಪಕ್ಷದ ಕಾರ್ಯಕರ್ತರುಗಳ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದೆ ಎಂದರು. ಮುಂದಿನ ದಿನಗಳಲ್ಲಿ ಕ್ಷೇತ್ರದಲ್ಲಿ ನಡೆಯುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸುವ ಮೂಲಕ ಸಂಪೂರ್ಣ ಅಧಿಕಾರ ಕೊಡಿ ಎಂದು ಕಾರ್ಯಕರ್ತರುಗಳಲ್ಲಿ ಮನವಿ ಮಾಡಿದರು. ಅಲ್ಲದೆ ಇದೇ ತಿಂಗಳ 24ರಂದು ಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದ್ದು, ಅದರಲ್ಲಿ ಚಾಮರಾಜನಗರ ಜಿಲ್ಲೆಯ ಎಲ್ಲ ಕ್ಷೇತ್ರದಲ್ಲಿ ನಡೆಯಬೇಕಾದ ಅಭಿವೃದ್ಧಿ ಕೆಲಸಗಳಿಗೆ ಅನುದಾನ ಬಿಡುಗಡೆ ಮಾಡುವ ನಿರೀಕ್ಷೆ ಇದೆ ಎಂದು ಹೇಳಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಮಾತನಾಡಿದರು. ಸಭೆಯಲ್ಲಿ ಕಾರ್ಯಕ್ರಮದಲ್ಲಿ ಕಾಡಾ ಮಾಜಿ ಅಧ್ಯಕ್ಷರಾದ ಹಂಗಳ ಎಚ್.ಎಸ್. ನಂಜಪ್ಪ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ KS Mahesh, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮರಿಸ್ವಾಮಿ, ಬ್ಲಾಕ್ ಅಧ್ಯಕ್ಷರಾದ PB Rajashekhar, BM Muniraju, Chamul ನಿರ್ದೇಶಕ HS Nanjunda Prasad, ಮಹಿಳಾ ಕಾಂಗ್ರೆಸ್ ಉಪಾಧ್ಯಕ್ಷೆ ಲತಾ ರಾಜಶೇಖರ್ ಜತ್ತಿ, ಮಹಿಳಾ ಘಟಕದ ಸದಸ್ಯೆ ತಾರಾ ನಾಗೇಂದ್ರ, ಪುರಸಭಾ ಅಧ್ಯಕ್ಷ GS Madhusudan, ಉಪಾಧ್ಯಕ್ಷ ಅಣ್ಣಯ್ಯಸ್ವಾಮಿ, ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ KC Chandru, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ತಿಮ್ಮಯ್ಯ, ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಬಿ ಕುಮಾರಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಏನು 2023ನೇ ಇಸ್ವಿಯಲ್ಲಿ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಒಂದು ಸಂಕಲ್ಪ ಜೊತೆಗೆ ಒಂದು ಹೋರಾಟದಿಂದ ಈ ಚುನಾವಣೆಯನ್ನು ಗೆಲ್ಲಕ್ಕೆ ಆಯಿತು. ಗೆದ್ದ ನಂತರ ನಮ್ಮ ಸರ್ಕಾರನೇ ಬಂತು. ಜೊತೆಗೆ ನಮ್ಮ ಭಾಗದ ಅವರೇ ಆದಂಥ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅಧಿಕಾರ ವಹಿಸಿಕೊಂಡ್ರು. ಆನಂತರ ನಮ್ಮ ರಾಜ್ಯಾಧ್ಯಕ್ಷರಾದಂಥ DK Shivakumar ಅವರು ಉಪಮುಖ್ಯಮಂತ್ರಿಗಳಾಗಿ ಅಧಿಕಾರ ವಹಿಸಿಕೊಂಡ ನಂತರ ಎಲ್ಲ ಏನು ನಮ್ಮ ಸರ್ಕಾರ ಬರೋಕ್ಕೆ ಮುಂಚೆ ನಮ್ಮ ಪಕ್ಷ ಕೊಟ್ಟಿರುವಂಥ ಎಲ್ಲ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತರಕ್ಕೆ ಹಂತ ಹಂತವಾಗಿ ಮೊದಲನೇದಾಗಿ ಶಕ್ತಿ ಯೋಜನೆ, ಆನಂತರ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಈ ಥರ ಎಲ್ಲ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದರು. ಇವತ್ತು ನಮ್ಮ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ ಮೊದಲನೇದಾಗಿ ಚಾಮರಾಜನಗರ ಇಡೀ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಅದರಲ್ಲೂ ಗುಂಡ್ಲುಪೇಟೆ ವಿಶೇಷವಾಗಿ ಎಲ್ಲ ಗ್ಯಾರಂಟಿಗಳಲ್ಲೂ ನಾವು ಮುಂದೆ ಇದ್ದೀವಿ. ಹಾಗಾಗಿ ಇವತ್ತು ಕೆಲವು ಸಮಸ್ಯೆಗಳು ನಿಜವಾಗ್ಲೂ ಕಾರ್ಯಕರ್ತರಲ್ಲಿ ಇದೆ, ಅದನ್ನ ಇಲ್ಲ ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ, ಅದನ್ನ ಒಪ್ಕೋಬೇಕಾಗ್ತದೆ. ಆದರೆ ಕೆಲವೊಂದು ಸಮಯದಲ್ಲಿ ಅದನ್ನ ನಾವು ಕಾನೂನು ವಿರುದ್ಧವಾಗೂ ಹೋಗ್ಲಿಕ್ಕೆ ಆಗಲ್ಲ. ಈಗ ಮಾತಾಡ್ತಾ ಪ್ರಭು ಅವ್ರು ಹೇಳಿದ್ರು, ಲೈಸೆನ್ಸ್ ಬಗ್ಗೆ ಅಥವಾ RC card ಮತ್ತು ಇನ್ಶೂರೆನ್ಸ್ ಬಗ್ಗೆ ಖಂಡಿತವಾಗ್ಲೂ ಅದು ಮೂರು ಇರಲೇಬೇಕು. ಯಾಕಂದರೆ ಇವತ್ತು ನಾನು ಶಾಸಕನಾಗಿ ನಾನು ಯಾವುದೇ ಟೋಲಲ್ಲಾಗಲಿ ಹಂಗೆ ಪಾಸ್ ಮಾಡ್ಲಿಕ್ಕಾಗಲ್ಲ. ನಂದು ಟೋಲ್ ಕಾರ್ಡೇ ಆಗ್ತದೆ, ನಾನು ಫಾಸ್ಟ್ಯಾಗ್ ತಗೊಳ್ಳೇಬೇಕು, ನಾನು ಇನ್ಶೂರೆನ್ಸ್ ಕಟ್ಟಿರಲೇಬೇಕು. ಹಂಗಾಗಿ ಏನು ಕಾನೂನಿನ ಚೌಕಟ್ಟಲ್ಲಿ ಕೆಲಸ ಮಾಡಲಿಕ್ಕೆ ಕಾನೂನಿನಲ್ಲಿ ಏನೇನು ಅವಕಾಶ ಇದೆ, ಕಾನೂನು ಏನೇನಿದೆ ಅದನ್ನ ಪಾಲಿಸ್ಬೇಕಾಗಿರೋದು ನಮ್ಮೆಲ್ಲರ ಧರ್ಮ. ಯಾಕಂದ್ರೆ ಇವತ್ತು ನಾನು ನಿಜ ಪ್ರಭು ಫೋನ್ ಮಾಡಿದಾಗಲೇ ಹೇಳಿರೋದು ನಿಜ, ಬಿಡ್ಸೋಕ್ಕಾಗಲ್ಲ ಇದನ್ನೆಲ್ಲ ಅಂತ ಹೇಳಿರೋದು ನಿಜ, ಅದ್ರಲ್ಲಿ ಯಾವುದೇ ಥರದ ಅನುಮಾನಗಳಿಲ್ಲ. ಯಾಕಂದರೆ ನಾಳೆ ದಿನ ಸಮಸ್ಯೆ ಆದರೆ ತಿರ್ಗಾ ನನಗೆ ಬರೋದು ಅದು, ಸರ್ ಅವ್ರಿಗೆ ಇನ್ಶೂರೆನ್ಸ್ ಇಲ್ಲ, ಅವ್ರಿಗೆ ಇದಿಲ್ಲ, ಅವ್ರಿಗೆ ಕೇಸ್ ಚೇಂಜ್ ಮಾಡಿ ಅಂತ. ಹಂಗಾಗಿ ಇದಕ್ಕೆಲ್ಲ ಅವಕಾಶ ಕೊಡಬಾರ್ದು ಅಂತ ಖಂಡಿತವಾಗ್ಲೂ ಅದನ್ನ ಮಾಡಿದ್ದೀನಿ. ಜೊತೆಗೆ ಇವತ್ತು ಗುಂಡ್ಲುಪೇಟೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಿಜವಾಗ್ಲೂ ಹೆಮ್ಮೆ ಪಡಬೇಕಾಗಿದೆ, ಖುಷಿ ಪಡಬೇಕಾಗಿದೆ. ಯಾಕೆ ಈ ವಿಚಾರ ಹೇಳ್ತೀನಿ ಅಂದರೆ, ಕಳೆದ 5 ವರ್ಷದಿಂದ ಏನು ಸರ್ಕಾರದಲ್ಲಿ ಶಾಸಕರಾಗಿ ನಮ್ಮಪ್ಪ ಯಡಿಯೂರಪ್ಪ ಅಪ್ಪಾಜಿ ಯಡಿಯೂರಪ್ಪಾಜಿ ಅಂತ ಏನು ಹೇಳ್ತಿದ್ರು, ಅವ್ರ ಕೈಲಿ ಮಾಡದೇ ಇರೋಂಥ ಕೆಲಸಗಳನ್ನ ಮಾಡಿದ್ದಾರೆ. ಯಾಕಂದರೆ ಏನು ಬೊಮ್ಮನಹಳ್ಳಿಯಲ್ಲಿ ಅಂಬೇಡ್ಕರ್ ಶಾಲೆ ಮಹದೇವ ಪ್ರಸಾದ್ ಅವರೇ ಗುರುತಿಸಿದಂಥ ಜಾಗ, ಮಹದೇವ ಪ್ರಸಾದ್ ಅವರೇ ಸ್ಯಾಂಕ್ಷನ್ ಮಾಡಿಸಿದಂಥ ಅನುದಾನನ ತಂದು 5 ವರ್ಷ ಮಾಡ್ಲಿಕ್ಕಾಗಲಿಲ್ಲ. ಅದು 2 ದಿನದ ಕೆಲಸ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂಥ ಆ ಒಂದು ಪ್ರಾಜೆಕ್ಟ್ನ ಇಮಿಡಿಯೇಟ್ ಆಗಿ ಅನುಮೋದನೆ ಕೊಡಿಸಿ ಮಾಡಿಸ್ಬೋದಾಗಿತ್ತು. ಅವ್ರಿಗೆ ಅದ್ರಲ್ಲಿ ಮಾಡಿಸೋ ಅಂಥ ಹಿತಾಸಕ್ತಿ ಇಲ್ಲದ್ರಿಂದ ಇವತ್ತು ನಾನು ಶಾಸಕನಾದ್ಮೇಲೆ ಬೊಮ್ಮನಹಳ್ಳಿಯಲ್ಲಿ ಶಾಲೆಯ ಗುದ್ಲಿ ಪೂಜೆ ಮಾಡಿ, ಅದು ಅನುದಾನ ಟೆಂಡರ್ ಆಗಿ ಶಾಲೆಯ ಗುದ್ಲಿ ಪೂಜೆ ಮಾಡಿ ಇವತ್ತು ಕಾಮಗಾರಿ ನಡೀತಿದೆ. ಎರಡನೇದು ಹತ್ತಿ ಮಾರ್ಕೆಟ್ ಬೇಗೂರಲ್ಲಿ, ಅದನ್ನು ಕೂಡ ಮಹದೇವ ಪ್ರಸಾದ್ ಅವರ ಅವಧಿಯಲ್ಲೇ ಅದು ಅನುಮೋದನೆ ಆಗಿತ್ತು. ಅದನ್ನೂ ಕೂಡ ಇವತ್ತು ಗುದ್ಲಿ ಪೂಜೆ ಮಾಡಿ ಆ ಕಾಮಗಾರಿ ಪೂರ್ಣ ಮಾಡಿರೋದು ನಾನು ಅಂದ್ರೆ ತಪ್ಪಾಗಲಾರ್ದು. ಜೊತೆಗೆ ಇವತ್ತೇನು ನಮ್ಮ ಗರಗನಹಳ್ಳಿಯಲ್ಲಿ ನಡ್ತಕ್ಕಂಥ ಶಾಲೆ ಇರ್ಬೋದು, ಜೊತೆಗೆ ಹೀಗೆ ನಾನಾ ರೀತಿಯ ಹಣಕಾಸಿನ ಬಿಲ್ಗಳಾಗದೇ ಇರೋಂಥ ಕಾಮಗಾರಿಗಳಿಗೂ ಇವತ್ತು ಬಿಲ್ ಕೊಡ್ಸೋಂಥ ಕೆಲಸ ಮಾಡಿದ್ವಿ. ಜೊತೆಗೆ ಅವ್ರು ಮಾಡಿರೋಂಥ ಕೆಲಸನ ನಾನು ಮಾಡಿಲ್ಲ. ಅವರು ಅವ್ರ 18ರಲ್ಲಿ ಶಾಸಕರಾದ ತಕ್ಷಣ ಸುಮಾರು ಸಮುದಾಯ ಭವನಗಳ ಬದಲಾವಣೆ ಮಾಡಿದ್ರು. ಆದರೆ ನಾನು ಇವತ್ತು ಯಾವುದೇ ಕಾರಣಕ್ಕೂ ಆ ಸಮುದಾಯ ಭವನಗಳನ್ನ ಬದಲಾಯಿಸಬಾರ್ದು ಅಂತೇಳಿ ಇವತ್ತೆಲ್ಲ ಸಮುದಾಯ ಭವನಗಳು ಏನಿದೆ ಅವರು ಅನುಮೋದಿಸಿದ್ರು, ಅದನ್ನ ಇವತ್ತು ಕಾಮಗಾರಿಗಳು ಪ್ರಗತಿಯಲ್ಲಿದೆ. ಜೊತೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇಕಾಗಿರುವಂಥ ಸಮುದಾಯ ಭವನಗಳಿಗೆ ಅನುದಾನಗಳನ್ನ ಕೇಳಿದ್ದೀವಿ.
ಅಂತೇಳಿ ನಮಗೆ ಆದೇಶ ಕೊಟ್ಟಿದ್ದಾರೆ. ಅದರಂತೆ ಇವತ್ತು ಬೆಳಿಗ್ಗೆ ನಾವು ಚಾಮರಾಜನಗರದಲ್ಲಿ ಮಾಡಬೇಕಾಗಿತ್ತು. ನಮ್ಮ ಪುಟ್ಟಣ್ಣ ಶೆಟ್ಟರು ಹಲವಾರು ಕಾರಣಗಳಿಂದ ನನಗೆ ಸಾಧ್ಯ ಆಗಲ್ಲ, ಈ ದಿವಸ ಮಾಡೋಣ ಅಂತ ಹೇಳಿದ್ರಿಂದ ಇವತ್ತು ಗುಂಡ್ಲುಪೇಟೆಯಲ್ಲಿ ಮಾತ್ರ ಮಾಡ್ತಾ ಇದ್ದೀವಿ. ಈಗ ನಮ್ಮ ಎಲ್ಲ ಮುಖಂಡರು ಭಾಳ ಜನ ಮಾತಾಡಿದ್ದಾರೆ. ಕೇಳಿಸ್ತಾ ಇದೆಯಾ? ಭಾಳ ಜನ ಜೋರಾಗಿ ಮಾತಾಡಿದ್ರೆ ಎಕೋ ಬರುತ್ತೆ. ಸರ್ಕಾರದ ಬಗ್ಗೆ, ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಏನೇನು ಕಾರ್ಯಕ್ರಮಗಳು ನಾವು ಜಾರಿ ಮಾಡಿದ್ದೀವಿ, ಜನರಿಗೆ ಇದರಿಂದ ಎಷ್ಟು ಅನುಕೂಲ ಆಗಿದೆ, ಎಷ್ಟು ಸಹಾಯ ಆಗಿದೆ ಅಂತೇಳಿ ಭಾಳ ವಿವರವಾಗಿ ಎಲ್ಲ ಮಾತಾಡ್ತಾರೆ.
ಪಕ್ಷದ ಮುಖಂಡರುಗಳಾಗಿ ತಮಗೂ ಎಲ್ಲ ಗೊತ್ತಿದೆ, ಇವತ್ತು ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಸರ್ಕಾರ ಬಂದ ಮೇಲೆ, ಅವರು ಮುಖ್ಯಮಂತ್ರಿ ಆದಮೇಲೆ ಎಷ್ಟು ಜನಪರವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ನಾವೆಷ್ಟು ಜನಪರವಾಗಿ ಕೆಲಸ ಮಾಡ್ತೇವೋ, ಎಷ್ಟು ಜನರಿಗೆ ಹತ್ತಿರವಾಗಿ ಹೋಗಿ ಕೆಲಸ ಮಾಡಬೇಕು ಅಂತ ನಾವು ಬಯಸ್ತೀವೋ, ಅಷ್ಟೇ ಟೀಕೆ ಟಿಪ್ಪಣಿಗಳು ಜಾಸ್ತಿ ದಿನೇ ದಿನೇ ಜಾಸ್ತಿ ಆಗುತ್ತೆ. ನಾನು ಒಂದು ಉದಾಹರಣೆ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಮನೆ ನಡೆದಂಥ ಘಟನೆ. ನಮ್ಮ ರೈತರು ಭಾಳ ದಿನದಿಂದ ಹಾಲಿನ ರೇಟ್ ಜಾಸ್ತಿ ಮಾಡಿ ಅಂತ ಹೇಳ್ತಾರೆ. ಭಾಳ ಒತ್ತಡ ಇತ್ತು ನನಗೆ. ನನ್ನೆಲ್ಲ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಹೇಳಿದರು, ನಮ್ಮನ್ನೆಲ್ಲ ಭೇಟಿ ಮಾಡಿ ರೈತ ಸಂಘದ ಮುಖಂಡರುಗಳು, ರೈತರುಗಳು ಎಲ್ಲ ಭೇಟಿ ಮಾಡಿ, ಇದು ಉತ್ಪಾದನೆ ವೆಚ್ಚ ಭಾಳ ಜಾಸ್ತಿ ಆಗಿದೆ, ದಯಮಾಡಿ ತಾವು ಹಾಲು ರೇಟನ್ನು ಜಾಸ್ತಿ ಮಾಡಬೇಕು, ಬೇರೆ ರಾಜ್ಯಗಳಲ್ಲಿ ಬೇರೆ ಅವ್ರು ಕೊಂಡ್ಕೊಳ್ತಾ ಇರೋದಕ್ಕೂ ನಮಗೆ ಭಾಳ ಅಂತರ ಇದೆ ಅಂಥೇಳಿ ನಮಗೆ ಭಾಳ ಒತ್ತಾಯ ಮಾಡಿದ್ರು. ನಾವು ಬಂದ ಮೊದಲ ವರ್ಷದಲ್ಲಿ 3 ರೂಪಾಯಿ ಜಾಸ್ತಿ ಮಾಡಿದ್ವಿ, 3 ರೂಪಾಯಿ ಜಾಸ್ತಿ ಮಾಡಿದ್ವಿ. ಆದರೂ ಅದು ಸಾಲಲಿಲ್ಲ ಅಂತಕ್ಕಂಥ ಅಭಿಪ್ರಾಯ ರೈತರಲ್ಲಿ, ಹಾಲು ಉತ್ಪಾದಕರಲ್ಲಿ. ನಮಗೂ ಗೊತ್ತಿದೆ, ಉತ್ಪಾದನೆ ವೆಚ್ಚ ಇವತ್ತು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ರೈತರಿಗೆ ನಷ್ಟ ಆಗ್ತಾ ಇದೆ, ಏನು ಲಾಭ ಆಗ್ತಾ ಇಲ್ಲ ಅಂತಕ್ಕಂಥ ನಮ್ಮಲ್ಲಿ ಬಂದಿದ್ದರಿಂದ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಿ ತೀರ್ಮಾನ ಮಾಡಿ 4 ರೂಪಾಯಿ ರೇಟನ್ನು ಜಾಸ್ತಿ ನಿನ್ನೆಯಿಂದ 1ನೇ ತಾರೀಕಿಂದ ಜಾಸ್ತಿ ಮಾಡಿ. ಈ 4 ರೂಪಾಯಿ ರೇಟ್ ಜಾಸ್ತಿ ಮಾಡಿರ್ತಕ್ಕಂಥದ್ದು ಸರ್ಕಾರಕ್ಕಲ್ಲ, ಇದು ಸರ್ಕಾರ ಖಜಾನೆಗೆ ಬರ್ತಕ್ಕಂಥ ದುಡ್ಡಲ್ಲ, ಇದು ನೇರವಾಗಿ ರೈತರಿಗೆ ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ಏನು 4 ರೂಪಾಯಿ ಹಣ ಜಾಸ್ತಿ ಮಾಡಿದ್ದೀವಿ, ಇದು ರೈತರಿಗೋಸ್ಕರ ಮಾಡಿರೋದು, ರೈತರಿಗೆ ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ಈ 4 ರೂಪಾಯಿ ಪೂರ್ಣ ರೈತರಿಗೆ ಹೋಗ್ತದೆ. ಅದು ವಿರೋಧ ಪಕ್ಷದವ್ರು ಏನು ಸರ್ಕಾರ ಪಾಪರಾಗೋಗ್ಬಿಟ್ಟಿದೆ, ಈ ಗ್ಯಾರಂಟಿ ನಡೆಸೋಕ್ಕೋಸ್ಕರ ರೇಟ್ ಜಾಸ್ತಿ ಮಾಡ್ಬಿಟ್ಟಿದೆ, ಎಲ್ಲ ಸರ್ಕಾರಕ್ಕೆ ಹೋಗ್ತದೆ ಅಂತಕ್ಕಂಥ ರೀತಿಯಲ್ಲಿ ಅವ್ರು ಮಾತಾಡ್ತಾರೆ, ಭಾಷಣ ಮಾಡ್ತಾರೆ. ಇಲ್ಲ ಇವತ್ತಿಂದ ಏನೋ ಅಂತ ಅಹೋರಾತ್ರಿ ನಾವು ರಾತ್ರಿ ಟೈಮ್ ಧರಣಿ ಮಾಡೋದು. BJP ಹೇಳ್ತಿದ್ದಾರೆ ನಾವು ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತೇಳಿ ಹೇಳ್ತಾರೆ. BJPಯವರು ನಮ್ಮನ್ನೆಲ್ಲ ಟೀಕೆ ಮಾಡೋದಕ್ಕಿಂತ ಮುಂಚೆ ಅವರು ಆತ್ಮಕ್ಕೊಂದು ಪ್ರಶ್ನೆ ಹಾಕೋಬೇಕು. ಮೋದಿ ಸರ್ಕಾರ ಬಂದಮೇಲೆ ಯಾವ್ಯಾವ ರೇಟ್ ಎಷ್ಟೆಷ್ಟು ಜಾಸ್ತಿ ಆಗಿದೆ ಅಂತೇಳಿ ಒಂದು ಸ್ವಲ್ಪ ಯೋಚನೆ ಮಾಡಬೇಕಲ್ಲ, ಅವ್ರ ಆತ್ಮಕ್ಕೊಂದು ಪ್ರಶ್ನೆ ಹಾಕೋಬೇಕಲ್ಲ. ನಿಮಗೆಲ್ಲ ಗೊತ್ತಿದೆ ಎಷ್ಟೆಷ್ಟು ರೇಟ್ ಯಾವ ರೇಟ್ ಜಾಸ್ತಿ ಮಾಡಿದ್ದಾರೆ ಅಂತೇಳಿ. ಮನಮೋಹನ್ ಸಿಂಗ್ ಇದ್ದಾಗ 52 ರೂಪಾಯಿ, 58 ರೂಪಾಯಿ 1 ಲೀಟ್ರ್ ಪೆಟ್ರೋಲ್ ಇತ್ತು, ಹೌದ್ ತಾನೆ? ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಇವತ್ತು ಎಷ್ಟು ಹಾಕ್ಸ್ಕೊತಾ ಇದ್ದೀರಿ?
102 ರೂಪಾಯಿ, 103 ರೂಪಾಯಿ ತಗೊಳ್ತಾರೆ. ಡೀಸೆಲ್ 47 ರೂಪಾಯಿ ಇತ್ತು. ಇವತ್ತು ಎಷ್ಟಕ್ಕೆ ಹಾಕ್ಸ್ತಾ ಇದ್ದೀರಿ? 93 ರೂಪಾಯಿ ಏನೋ, 92, 93 ರೂಪಾಯಿ ಇದೆ. ಇದೆಲ್ಲ ಬಿಜೆಪಿಯವ್ರಿಗೆ ಗೊತ್ತಿಲ್ಲ. 500 ರೂಪಾಯಿ ಗ್ಯಾಸ್ ಸಿಗ್ತಾ ಇತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಇವತ್ತು ಎಷ್ಟಕ್ಕೆ ತಗೋತಾ ಇದ್ದಾರೆ? 1200 ರೂಪಾಯಿ ತಗೋತಾ ಇದ್ದಾರೆ. 1100, 1200 ರೂಪಾಯಿ ಇವತ್ತು ಗ್ಯಾಸ್ ತಗೋತಾರೆ. ಇದೆಲ್ಲ ಯಾರಿಗೆ ಹೊರೆ ಆಗಿದೆ? ಅಂಬಾನಿ ಅದಾನಿಗೆ ಹೊರೆ ಆಗಿದೆಯಾ? ನನಗೆ ಹೊರೆ ಆಗಿದೆಯಾ? ಗಣೇಶ್ ಪ್ರಸಾದ್ ಹೊರೆ ಆಗಿದೆಯಾ? ಇದೆಲ್ಲ ಎಲ್ಲ ಹೊರೆ ಆಗಿರ್ತಕ್ಕಂಥ ಸಾಮಾನ್ಯ ಜನರಿಗೆ. ಇವತ್ತು ಎಲ್ಲ ಪದಾರ್ಥದ ಮೇಲೆ GST ಹಾಕ್ಬಿಟ್ಟಿದ್ದಾರೆ. ಈಗ ಅವರು ಬಂದಮೇಲೆ, ಬಿಜೆಪಿ ಸರ್ಕಾರ ಬಂದಮೇಲೆ ಎಲ್ಲ ಪದಾರ್ಥಗಳ ಮೇಲೆ GST ಹಾಕಿ ಏನು ಜನ ಹೊಟ್ಟೆನ ನೋಡಿದು ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವೇನಾದ್ರು ಅದು ಹೇಳೋದೇ ಇಲ್ಲ ಇವರು. ಈ 100 ರೂಪಾಯಿ ಪೆಟ್ರೋಲ್ ಆಗಿರ್ತಕ್ಕಂಥದ್ದು, 90 ರೂಪಾಯಿ ಡೀಸೆಲ್ ಆಗಿರ್ತಕ್ಕಂಥದ್ದು, 500 ರೂಪಾಯಿಂದ 1000 ರೂಪಾಯಿ ಗ್ಯಾಸ್ ಆಗಿರ್ತಕ್ಕಂಥದ್ದು, 60 ರೂಪಾಯಿ 70 ರೂಪಾಯಿ ಕೊಡೋ ಒಂದು.